Hello hi friends, welcome back to our YouTube channel. ಇವತ್ತಿನ ಈ ಒಂದು ವಿಡಿಯೋ ಒಳಗೆ ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊರಡ್ಸ್ಯಾನ. ಅದು ಯಾವುದಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಚಾಮರಾಜನಗರ ಒಳಗೈತಿ. ಇಲ್ಲಿ ಒಂದು ಜಾಬ್ ನೋಟಿಫಿಕೇಶನ್ ಹೊರಡ್ಸ್ಯಾನ. ಈ ಒಂದು ಇಲಾಖೆ ಒಳಗೆ ಮೂರು ಪೋಸ್ಟ್ಗಳದಾವ, ವಿವಿಧ ಹುದ್ದೆಗಳಂತ ಕೊಟ್ಟದಾನ. ಮತ್ತು ಇಲ್ಲಿ ನೀವು ನೋಡ್ಬೋದು, ಅರ್ಜಿ ಸಲ್ಲಿಸಲು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮುಖಾಂತರ ಅವೈಲಬಿಲಿಟಿ ಐತಿ. ಮತ್ತು ಎಲ್ಲಿ ಇದನ್ನು ಅರ್ಜಿ ಸಲ್ಲಿಸಬೇಕು ಆಫ್ಲೈನ್ ಮುಖಾಂತರ ಅಂದ್ರೆ ಚಾಮರಾಜನಗರ ಸಲ್ಲಿಸಬೇಕು. ಮತ್ತು ಹುದ್ದೆಗಳ ವಿವರಗಳನ್ನು ನೀವು ನೋಡ್ಬೋದು ಇಲ್ಲಿ. ಹಿರಿಯ ಸೂಕ್ಷ್ಮ ಜೀವಶಾಸ್ತ್ರಜ್ಞ ಮತ್ತು ಜೂನಿಯರ್ ಮೈಕ್ರೋಬಯಾಲಜಿಸ್ಟ್ ಮತ್ತು ಮೈಕ್ರೋಬಯಾಲಜಿ ಲ್ಯಾಬ್ ಅಟೆಂಡರ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಎಸ್ ಎಸ್ ಎಲ್ ಸಿ ಆದರೆ ಸಾಕು, ಮತ್ತೇನು ಬೇಡ. ಮತ್ತು ನೆಕ್ಸ್ಟ್ ಇಲ್ಲಿ ವಿದ್ಯಾರ್ಥಿ ನೋಡ್ಬೋದು ನೀವು ಇಲ್ಲಿ. ಆಯಾ ಹುದ್ದೆಗಳಿಗನುವಾಗಿ S S L C, P U C, M S C, B S C ಪದವಿಗಳನ್ನ ಹೊಂದಿರಬೇಕು. ಮತ್ತು ವಯೋಮಿತಿಯನ್ನು ನೀವು ನೋಡ್ಬೋದು ಇಲ್ಲಿ, ನಲವತ್ತೈದು ವರ್ಷಗಳ ಗರಿಷ್ಠ ವಯೋಮಿತಿಯನ್ನು ಇಟ್ಟಾನ. ಮತ್ತು ವೇತನ ಶ್ರೇಣಿಯನ್ನು ನೀವು ನೀವು ನೋಡ್ಬೋದು ಇಲ್ಲಿ. ಹಿರಿಯ ಸೂಕ್ಷ್ಮ ಜೀವಶಾಸ್ತ್ರಜ್ಞಗ ಮೂವತ್ತು ಸಾವಿರದ, ಮತ್ತು ಮೈಕ್ರೋಬಯಾಲಜಿಸ್ಟ್ಗೆ ಇಪ್ಪತ್ತು ಸಾವಿರದ, ಮತ್ತು ಅಟೆಂಡರ್ಗೆ ಹದಿಮೂರು ಸಾವಿರ ರೂಪಾಯಿ ಪೇಮೆಂಟ್ ಅದ. ಇದು ಗೌರ್ಮೆಂಟ್ ನೌಕರಿ. ಮತ್ತು ಅರ್ಜಿ ಶುಲ್ಕವನ್ನು ಯಾವುದೇ ಅರ್ಜಿ ಶುಲ್ಕ ಇಟ್ಟಿಲ್ಲ ಇದ್ರೊಳಗೆ. ಮತ್ತು ನೇಮಕಾತಿ ಅಧಿಸೂಚನೆಯನ್ನು ಹೆಂಗೆ ಆಯ್ಕೆ ಮಾಡ್ಕೋತಾರಂದ್ರೆ, ಅವರ ಎಕ್ಸಾಮ್ ಫಸ್ಟ್ ಲಿಖಿತ ಪರೀಕ್ಷೆ ನಡೆಸಿ, ಆಮೇಲೆ ಸಂದರ್ಶನ ನಡೆಸಿ ಇದನ್ನ ನೇಮಕಾತಿಯನ್ನು ನಡೆಸ್ಕೋತಾರೆ. ಮತ್ತು ಇದು ಪ್ರಮುಖ ದಿನಾಂಕಗಳನ್ನ ನೀವು ನೋಡ್ಬೋದು ಇಲ್ಲಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಡಿಸೆಂಬರ್ ಎರಡರಿಂದ ಡಿಸೆಂಬರ್ ಹದಿನಾರವರೆಗೂ ಇದಕ್ಕೆ ದಿನಾಂಕವನ್ನು ಕೊಟ್ಟದಾನ. ಹದಿನಾರು ತಾರೀಕು ಡಿಸೆಂಬರ್ ಕೊನೆಯ ದಿನಾಂಕ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.